ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಈ ವರ್ಷದ ಕೊನೆಯ ಅಮಾವಾಸ್ಯೆ, ಹಾಗಾಗಿ ನಾನಿವತ್ತು ಕುಂಬಳಕಾಯಿ ದೀಪ ಹಚ್ಚೋಣ ಅಂತೇಳಿ ಹೋಗಿ ಕುಂಬಳಕಾಯಿನ ತೊಗೊಂಡು ಬಂದೆ. ಮತ್ತು ತುಂಬ ಜನಕ್ಕೆ ಕನ್ಫ್ಯೂಸ್ ಆಗಿಬಿಟ್ಟಿದ್ದೀರಾ, ಕುಂಬಳಕಾಯಿ ದೀಪನ ನಾವು ಹಚ್ಬೋದಾ, ಮನೆ ಬಾಗಿಲಲ್ಲಿ ಇಡ್ಬೋದಾ, ಕೆಲವ್ರು ಇಡಬಾರ್ದು ಅಂತ ಹೇಳ್ತಾರೆ, ಇದು ನಿಜನಾ ಏನು ನಮಗೆ ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ. ಕುಂಬಳಕಾಯಿ ದೀಪನ ಯಾವತ್ತೂ ನಾವು ಮನೆ ಒಳಗಡೆ ಹಚ್ಬಾರ್ದು, ನಾವು ಮನೆಯಿಂದ ಹೊರಗೆ ಹಚ್ಬೋದು. ಮೊದಲು ಕುಂಬಳಕಾಯಿನ ತರಬೇಕು, ಕುಂಬಳಕಾಯಿನ ತೊಳಿಬೇಕು. ತೊಳೆದು ಆದಮೇಲೆ ಮಧ್ಯಕ್ಕೆ ನೀಟಾಗಿ ಕಟ್ ಮಾಡಬೇಕು. ಕಟ್ ಆದಮೇಲೆ ಕುಂಬಳಕಾಯಿ ಒಳಗಡೆ ಇರುವಂಥ ತಿರುಳೆಳ್ಳನ್ನು ನೀಟಾಗಿ ತೆಗಿಬೇಕು. ಯಾಕೆಂದರೆ ಒಳಗಡೆ ನೀರಿನ ಅಂಶ ಜಾಸ್ತಿ ಇರುತ್ತೆ. ಆ ನೀರಿನ ಅಂಶಕ್ಕೆ ನಾವು ದೀಪ ಹಚ್ಚಕ್ಕೆ ಹೋದರೆ ಏನಾಗುತ್ತೆ, ದೀಪ ಸರಿಯಾಗಿ ಉರಿಯಲ್ಲ. ಹಾಗಾಗಿ ಒಳಗಡೆ ಇರುವಂಥ ತಿರುಳೆಲ್ಲ ತೆಗೆದು ನೀಟಾಗಿ ನಾವು ಒಂದು ಬಟ್ಟೆ ತೊಗೊಂಡು ಒರೆಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ತೆಗ್ದಿದ್ದೀನಿ. ನಿಮ್ಗೇನಾದರೂ ಇಷ್ಟು ದೊಡ್ಡ ಬಟ್ಲು ಬೇಡ, ನಮಗೆ ದೀಪ ಹಚ್ಚೋಕ್ಕೆ ಕಷ್ಟ ಆಗುತ್ತೆ, ಅಷ್ಟು ಎಣ್ಣೆ ಹಾಕೋಕ್ಕಾಗಲ್ಲ ಅಂತ ಅಂದರೆ ನೀವು ಅದನ್ನು ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೋದು. ಆಮೇಲೆ ಒಂದು ತಟ್ಟೆ ತೊಗೋಬೇಕು. ತಟ್ಟೆಗೆ ರಂಗೋಲಿನ ಹಾಕ್ಕೋಬೇಕು. ರಂಗೋಲಿನ ಹಾಕುವಾಗ ಮುಂಚಿತವಾಗಿ ನೀವು ನಿಮ್ಮ ಮನೆ ದೇವರು, ಹೆಣ್ಣು ದೇವರು, ಗಂಡು ದೇವರು, ನೀವು ಯಾವ ದೇವ್ರನ್ನ ಇಷ್ಟಪಡ್ತೀರಾ ಆ ದೇವ್ರನ್ನ ನೆನೆಸ್ಕೊಂಡು ನೀವು ರಂಗೋಲಿನ ಹಾಕಬೇಕು. ಅದಾದಮೇಲೆ ಕುಂಕುಮನ ಇಡಬೇಕು. ಕುಂಕುಮನ ಇಡುವಾಗ ನಿಮ್ಮ ಮನೆ ಹೆಣ್ಣು ದೇವ್ರನ್ನ ನೆನೆಸ್ಕೊಂಡು ಕುಂಕುಮನ ಇಡಬೇಕು. ನಮಗಿರುವಂಥ ಕಷ್ಟಗಳು ಎಲ್ಲ ಹೋಗ್ಲಾಡಿಸಿ, ಮತ್ತು ನಮಗಿರುವಂಥ ಸಾಲಗಳು, ಆರೋಗ್ಯ ಸಮಸ್ಯೆ ಇದನ್ನೆಲ್ಲ ಹೋಗ್ಲಾಡಿಸು ತಾಯಿ ಅಂತ ಹೇಳಿ ಕುಂಕುಮನ ಹಾಕಬೇಕು. ಅದಾದಮೇಲೆ ನೆಕ್ಸ್ಟು ತಟ್ಟೆಗೆ ಇಟ್ಕೋಬೇಕು. ಕುಂಬಳಕಾಯಿನ ಇಟ್ಕೊಂಡು ಕುಂಬಳಕಾಯಿ ಸುತ್ತ ನಾವು ಅರ್ಶಿಣನ ಹಾಕ್ಕೋಬೇಕು. ನಮಗೇನಾದರೂ ಪೂರ ನಾವು ಅರ್ಶಿಣನ ಹಾಕ್ತೀವಿ ಒಳಗಡೆ ಎಲ್ಲ ಅಂದರೆ ಹಾಕೋಬೋದು, ಇಲ್ಲ ಬರೀ ಮೇಲ್ಗಡೆ ಮಾತ್ರ ನಾವು ಹಾಕ್ತೀವಿ ಅಂದರೆ ನೀವು ಮೇಲ್ಗಡೆ ಅರ್ಶಿಣನ ಹಾಕ್ಕೋಬೋದು. ಅರ್ಶಿಣನ ಫುಲ್ಲು ನೀಟಾಗಿ ಸವರ್ಕೋಬೇಕು. ಕುಂಬಳಕಾಯಿ ದೀಪನ ಹಚ್ಚಿ ಪೂಜೆ ಮಾಡೋದ್ರಿಂದ ನಮಗೆಷ್ಟೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನೋದು ನೀವು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಹಚ್ತಾ ಬನ್ನಿ, ಖಂಡಿತ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಅರ್ಶಿಣನ ಸವರ್ಕೊಂಡಿದ್ದೀವಲ್ವ, ಈಗ ನೀಟಾಗಿ ಸುತ್ತ ಕುಂಕುಮನ ಇಟ್ಕೊಂಡು ಬರಬೇಕು. ಅರ್ಶಿಣ ಕುಂಕುಮ ಎರಡೂ ಇಡಬೇಕು. ಎರಡು ಹೋಳು ಮಾಡ್ಕೊಂಡಿದ್ದೀನಲ್ವ, ಅದಕ್ಕೆ ನಾವು ಒಂದು ಹೋಳಿಗೆ ಒಂಬತ್ತು, ಇನ್ನೊಂದು ಹೋಳ್ಗೂ ಒಂಬತ್ತು, ಒಂಬತ್ತು ಸಲ ನೀವು ಕುಂಕುಮನ ಹಚ್ಚಬೇಕು. ಇಲ್ಲ ಅಂದರೆ ಐದು ಸಲ ಹಚ್ಚಬೇಕು. ಒಂದು ಹೋಳಿಗೆ ಐದು ಸಲ ಹಚ್ತೀರಾ, ಹಾಗಾದರೆ ಪಕ್ಕದಲ್ಲಿರೋ ಇನ್ನೊಂದು ಹೋಳಿಗೂ ನೀವು ಐದು ಸಲನೇ ಕುಂಕುಮನ ಹಚ್ಚಬೇಕು.
ಕೌಂಟ್ ಮಾಡಿಕೊಂಡು ಇಡಿ, ಇಲ್ಲಾಂದರೆ ಮಿಸ್ ಆಗಿಬಿಡುತ್ತೆ. ಕುಂಕುಮನ ನೀಟಾಗಿ ನಾವು ಹಚ್ಕೋಬೇಕು. ನಿಮಗೇನಾದರೂ ಮನೇಲಿ ಹಚ್ಚೋಕ್ಕೆ ತೊಂದರೆ ಆಗ್ತಿದೆ, ನಮ್ಮ ಮನೇಲಿ ಹಚ್ಚೋಕ್ಕೆಲ್ಲ ಬಿಡಲ್ಲ ಅಂತ ಅನ್ನೋರು ದೇವಿ ದೇವಸ್ಥಾನಗಳಿಗೆ ಹೋಗಿ, ಹೆಣ್ಣು ದೇವ್ರ ದೇವಸ್ಥಾನ ಎಲ್ಲಿರುತ್ತೆ ಅಲ್ಲೋಗಿ ನೀವು ಸೇಮು ಮನೇಲಿ ಹೇಗೆ ನೀವು ಕುಂಬಳಕಾಯಿ ದೀಪನ ಹಚ್ತಿದ್ರೋ ಈಚೆ, ಹಾಗೆ ನೀವು ದೇವಸ್ಥಾನದಲ್ಲೂ ಕೂಡ ಹೋಗಿ ಹಚ್ಬೋದು. ಮತ್ತು ಕಾಳಭೈರವೇಶ್ವರನ ದೇವಸ್ಥಾನ ನಿಮ್ಮ ಮನೆ ಹತ್ರ ಎಲ್ಲಾದರೂ ಇದ್ದರೆ ಹೋಗಿ ಹಚ್ಚಿ. ಪ್ರತಿ ಶುಕ್ರವಾರ, ಮಂಗಳವಾರ ಇಲ್ಲಾಂದರೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ನೀವು ಬೂದುಕುಂಬಳಕಾಯಿ ದೀಪನ ಹಚ್ಚಿದ್ರೆ ನಿಮಗೆ ಇರುವಂಥ ಸಮಸ್ಯೆಗಳು ಆದಷ್ಟು ಬೇಗ ಕಡಿಮೆಯಾಗಿ ನಿಮಗಾಗಿರುವಂಥ ದೃಷ್ಟಿ, ನಿಮ್ಮ ಮನೆಯಲ್ಲಿ ಏನಾದರೂ ಮಾಡಬೇಕು, ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದರೂ ಆಗ್ತಿರಲ್ಲ, ಮತ್ತು ಕೆಲಸಗಳು ಸಿಗ್ತಾ ಇರಲ್ಲ, ಯಾವ ಕೆಲಸದಲ್ಲೂ ಕೂಡ ನಮಗೆ ಕರೆಕ್ಟಾಗಿ ನಿಲ್ಲಕ್ಕಾಗ್ತಿಲ್ಲ ಅಂತ ಅನ್ನೋರು ಅಮಾವಾಸ್ಯೆಗೆ ಹುಣ್ಣಿಮೆಗೆ ನೀವು ಬೂದುಕುಂಬಳಕಾಯಿ ದೀಪನ ಹಚ್ತಾ ಬನ್ನಿ, ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಬೂದುಗುಂಬಳಕಾಯಿಗೆ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡಾಯಿತು. ಬೂದುಗುಂಬಳಕಾಯಿಗೆ ಈಗ ಆಯಿಲ್ನ ಹಾಕಬೇಕು. ಯಾವುದಪ್ಪ ಬೂದುಗುಂಬಳಕಾಯಿಗೆ ನಾವು ದೀಪಕ್ಕೆ ಎಣ್ಣೆ ಯಾವ್ದು ಹಾಕೋದು ಅಂತ ಅನ್ನೋದಾದರೆ ಕೊಬ್ಬರಿ ಎಣ್ಣೆನ ಹಾಕ್ಬೋದು, ಜೊತೆಗೆ ನಾವು ದೀಪದ ಎಣ್ಣೆನೂ ಕೂಡ ಹಾಕ್ಬೋದು. ಅಡುಗೆ ಎಣ್ಣೆ ಹಾಕೋರು ಹಾಕ್ಬೋದು. ನಾನು ಯಾಕಪ್ಪ ಅಡುಗೆ ಎಣ್ಣೆನೂ ಹಾಕ್ಬೋದು ಅಂತಂದರೆ ಪಾಪ ಬೇರೆಯವ್ರಿಗೆಲ್ಲ ಕಷ್ಟ ಇರುತ್ತೆ, ಕೆಲವ್ರಿಗೆ ಅವ್ರಿಗೆ ದೀಪದ ಎಣ್ಣೆ ಎಲ್ಲ ತಂದು ಹಾಕೋಕ್ಕೆ ಕಷ್ಟ ಆಗ್ಬೋದು. ಅಂಥವ್ರು ನಿಮ್ಮ ಮನೇಲಿ ಅಡುಗೆಗೆ ಬಳಸೋ ಎಣ್ಣೆನೇ ನೀವು ಹಾಕ್ಬೋದು. ಕೊಬ್ಬರಿ ಎಣ್ಣೆನೂ ಕೂಡ ಹಾಕ್ಬೋದು ಮತ್ತು ದೀಪದ ಎಣ್ಣೆನೂ ಹಾಕ್ಬೋದು. ನಿಮಗೆ ಇಷ್ಟ ಬಂದಿತ್ತು ಯಾವ ಎಣ್ಣೆ ಹಾಕ್ತೀರಾ ನೀವೇ ಹಾಕಿ. ನಾನು ಒಂಬತ್ತು ಬತ್ತಿನ ರೆಡಿ ಮಾಡ್ಕೊಂಡಿದ್ದೆ. ಒಂದೊಂದು ಬೂದುಕುಂಬಳಕಾಯಿ ಹೋಳಿಗೆ ಒಂಬತ್ತು ಬತ್ತಿನ ಹಾಕಿದ್ದೀನಿ. ನಾನು ದೀಪದ ಎಣ್ಣೆನ ತೊಗೊಂಡು ಬಂದಿದ್ದೆ. ಆ ದೀಪದ ಎಣ್ಣೆನೇ ನಾನು ಹಾಕಿ ಈಗ ಹಚ್ಚೋಕ್ಕೆ ನಾನು ರೆಡಿ ಮಾಡ್ತಿದ್ದೀನಿ. ಮತ್ತು ನಾವು ದೀಪದ ಎಣ್ಣೆ ಬಿಡ್ತಿದ್ದೀವಲ್ಲ, ಒಳಗಡೆ ಸ್ವಲ್ಪ ಕೆಂಪು ಕುಂಕುಮನ ಒಳಗಡೆ ಹಾಕಬೇಕು. ಒಳಗಡೆ ಹಾಕಿದ್ರೆ ನಮಗೆ ಇರುವಂಥ ದೃಷ್ಟಿಗಳು ಎಲ್ಲ ನಾವು ಇಳಿ ತೆಗಿವಾಗಲೇ ಹೋಗುತ್ತೆ. ಹಾಗಾಗಿ ನಾವು ಸ್ವಲ್ಪ ಒಂಚೂರು ನೀರು ಕಲಿಸ್ಕೊಂಡು, ಕಾಣ್ತಿದೆ ನೋಡಿ ಎಣ್ಣೆ ಮಧ್ಯದಲ್ಲಿ ಕೆಂಪುದು, ಅದು ಬಂದು ಕುಂಕುಮನ ನಾನು ಕಲಿಸ್ಕೊಂಡು ಒಳಗಡೆ ಇಟ್ಟಿರೋದು. ದೀಪ ಹಚ್ಚೋಕ್ಕೆ ಮೊದಲೇ ನಾನು ಒಳಗಡೆ ಹಾಕಿದ್ದೀನಿ. ಈಗ ಕಂಪ್ಲೀಟು ದೀಪ ನೀಟಾಗಿ ರೆಡಿ ಆಯಿತು. ಈಗ ಸ್ವಲ್ಪ ಕರ್ಪೂರನ ಹಾಕ್ತಿದ್ದೀನಿ ಬತ್ತಿಗೆ. ಯಾಕೆ ಅಂದರೆ ನಾವು ದೀಪನ ಹಚ್ಚಕ್ಕೆ ಹೋದರೆ ಸಡನ್ನಾಗಿ ಅದು ಹತ್ಕೊಳ್ಳಲ್ಲ. ಹಾಗಾಗಿ ಸ್ವಲ್ಪ ಕರ್ಪೂರನ ಪುಡಿ ಮಾಡಿಕೊಂಡು ನಾವು ಬತ್ತಿಗೆ ಹಾಕೋಬೇಕು. ನೀವೇನಾದರೂ ಕೆಂಪು ಬತ್ತಿನ ತೊಗೊಬಂದು ಹಾಕ್ತೀನಿ ಅಂದರೆ ಇನ್ನೂ ಒಳ್ಳೆಯದು. ಕೆಂಪು ಬತ್ತಿನ ನೀವು ಹಾಕ್ಬೋದು. ನಮ್ಮನೇಲಿ ಕೆಂಪು ಬತ್ತಿ ಇರಲಿಲ್ಲ, ಹಾಗಾಗಿ ನಾನು ಬಿಳಿ ಬತ್ತಿನೇ ನಾನು ಹಾಕಿದ್ದೀನಿ. ಕುಂಬಳಕಾಯಿ ದೀಪಕ್ಕೆ ರೆಡಿ ಆಯಿತು. ಅದಾದಮೇಲೆ ನಾನು ಹೊಸ್ಲುನ ನೀಟಾಗಿ ತೊಳ್ಕೊಂಡು ಕುಂಕುಮ ಎಲ್ಲ ಹಚ್ಕೊಂಡು ನೀಟಾಗಿ ಹೊಸ್ಲು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ನಾನು ರೆಡಿ ಮಾಡ್ಕೋತಿದ್ದೀನಿ. ನೀಟಾಗಿ ಹೊಸ್ಲಿಗೆ ಅರಿಶಿನ ಎಲ್ಲ ಸವರಿ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಬಿಟ್ಟೆ.
ಯಾಕೆಂದರೆ ನಾವು ಹೊಸ್ಲಿಂದ ಆಚೆ ಕುಂಬಳಕಾಯಿ ದೀಪ ಹಚ್ಚೋದ್ರಿಂದ ಮೊದಲು ನಾವು ಕುಂಬಳಕಾಯಿ ದೀಪನ ರೆಡಿ ಮಾಡಿಕೊಂಡು ಆದಮೇಲೆ ನಾವು ನೀಟಾಗಿ ಹೊಸ್ಲನ್ನೆಲ್ಲ ತೊಳ್ಕೊಂಡು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಸವರಿ ಆಮೇಲೆ ಕುಂಕುಮ ಎಲ್ಲ ಇಟ್ಟು ರಂಗೋಲಿನ ಬಿಟ್ಟು ನಾವು ಪೂಜೆಗೆ ರೆಡಿ ಮಾಡ್ಕೋಬೇಕು. ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಮೊದಲು ನಾವು ಕುಂಬಳಕಾಯಿ ದೀಪಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡು ಆದಮೇಲೆ ನಾವು ಮನೆ ಒಳಗಡೆ ದೀಪನ ಹಚ್ಚಬೇಕು. ಫಸ್ಟು ದೀಪನ ಹಚ್ಬಿಟ್ಟು ಆಮೇಲೆ ಇಲ್ಲಿ ಬಂದು ನಾವು ಕುಂಬಳಕಾಯಿ ದೀಪನ ಹಚ್ಚಬಾರ್ದು. ಯಾಕೆಂದರೆ ಪೂಜೆ ಮಾಡಾದ ತಕ್ಷಣವೇ ನಾವು ಕುಂಬಳಕಾಯಿಯಿಂದ ದೃಷ್ಟಿನ ತೆಗಿಬೇಕು. ಹಾಗಾಗಿ ನಾನು ಮೊದಲು ಒಳಗಡೆ ಎಲ್ಲ ನೀಟಾಗಿ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಬಂದಿದ್ದೀನಿ, ದೀಪನ ಅಂಟಿಸಿಲ್ಲ. ಹೊಸ್ಲು ಪೂಜೆಗೆಲ್ಲ ರೆಡಿ ಆಯಿತು. ದೀಪನ ಮನೆ ಮುಂದೆ ಇಟ್ಟು ನಾನು ಒಳಗಡೆ ದೀಪ ಹಚ್ಚೋಕ್ಕೆ ಅಂತ ಹೋದೆ. ಮತ್ತು ಒಂದು ತಟ್ಟೆನ ತೊಗೊಂಡೆ. ಒಂದು ತಟ್ಟೆಗೆ ನಾನು ಅರಿಶಿನ ಕುಂಕುಮನ ಇಟ್ಕೊಂಡು, ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಅಕ್ಕಿ ಮತ್ತು ಬೆಲ್ಲ, ಅಗಸೆ ಸೊಪ್ಪು ಇಷ್ಟನ್ನು ಕೂಡ ನಾನು ದೇವ್ರ ಮನೇಲಿ ಪೂಜೆಗಿಡೋಣ ಅಂತೇಳಿ ರೆಡಿ ಮಾಡಿಕೊಂಡೆ. ಇವತ್ತು ನಾವು ಹಸುಗೆ ಏನಾದರೂ ಕೊಟ್ಟರೆ, ಇವತ್ತಂತೂ ಹಸುಗೆ ಏನಾದರೂ ನಾವು ಕೊಟ್ಟರೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಅಕ್ಕಿ, ಬೆಲ್ಲ ಮತ್ತು ಅಗಸೆ ಸೊಪ್ಪು ಇಷ್ಟನ್ನು ಕೂಡ ನಾನು ಒಂದು ತಟ್ಟೆಗೆ ಹಾಕಿ ಇಟ್ಕೊಂಡೆ. ನಮ್ಮ ಮನಸ್ಸಲ್ಲಿ ಏನು ಪ್ರಾರ್ಥನೆ ಇದೆ ಅದನ್ನು ಬೇಡಿಕೊಂಡು ನಾವು ಬೆಲ್ಲಕ್ಕೆ ಅರಿಶಿನ ಕುಂಕುಮನ ನಾವು ಇಡಬೇಕು. ನಾವು ಸಾಮಾನ್ಯವಾಗಿ ನಮಗೆ ಆರೋಗ್ಯ ಸಮಸ್ಯೆ ಇಲ್ಲಾಂದರೆ ದುಡ್ಡಿನ ಸಮಸ್ಯೆ, ಮನೆ ಅಂದಮೇಲೆ ಏನಾದರೂ ಒಂದು ಸಮಸ್ಯೆಗಳಿರುತ್ತೆ. ನಮಗೆ ಏನು ಸಮಸ್ಯೆ ಇರುತ್ತೆ ಆ ಸಮಸ್ಯೆನ ನಾವು ಹೇಳ್ಕೊಂಡು ನಾವು ಬೆಲ್ಲಕ್ಕೆ ಅರಿಶಿನ ಕುಂಕುಮನ ಇಡಬೇಕು. ತುಪ್ಪದ ಬತ್ತಿನ ಹಾಕಿ ತುಪ್ಪನ ಹಾಕಿ ನಾನು ಪೂಜೆಗೆ ರೆಡಿ ಮಾಡಿಕೊಂಡೆ. ರೆಡಿ ಆಯಿತು. ಯಾರೆಲ್ಲ ಇವತ್ತು ಅಮಾವಾಸ್ಯೆ ಪೂಜೆ ಮಾಡ್ತಿದ್ದೀರಾ, ಹಸುಗೆ ಇವತ್ತು ಎರಡಚ್ಚು ಬೆಲ್ಲ ಮತ್ತು ಅಕ್ಕಿ ಮತ್ತು ಅಗಸೆ ಸೊಪ್ಪು ಇಷ್ಟನ್ನು ದೇವ್ರ ಮುಂದೆ ಇಟ್ಟು ನಿಮ್ಮ ಪ್ರಾರ್ಥನೆ ಮಾಡಿಕೊಂಡು ನೀವು ಅದನ್ನು ಸಾಯಂಕಾಲ ತೊಗೊಂಡೋಗಿ ನೀವು ಹಸುಗೆ ಕೊಡ್ಬೋದು. ನೀವೇನಾದರೂ ಕೆಲ್ಸಕ್ಕೆ ಹೋಗಿದ್ದೀರಾ, ನಾವು ಮಾಡೋಕ್ಕಾಗಿಲ್ಲ ಅಂದರೆ ನೀವು ಕೆಲಸದಿಂದ ಬಂದು ಕೂಡ ನೀವು ಮಾಡ್ಬೋದು. ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇರುತ್ತೆ ಅದನ್ನು ಎರಡಚ್ಚು ಬೆಲ್ಲ ಮತ್ತು ಅಕ್ಕಿ ಮತ್ತು ಅಗಸೆ ಸೊಪ್ಪು ಇಷ್ಟನ್ನು ಇಟ್ಬಿಟ್ಟು ಪ್ರಾರ್ಥನೆ ಮಾಡಿ ನೀವು ರಾತ್ರಿ ತೊಗೊಂಡೋಗಿ ಹಸುಗೆ ಕೊಡ್ಬೋದು. ಇವತ್ತು ಕೊಟ್ಟರೆ ತುಂಬಾ ಒಳ್ಳೆಯದು. ನಿಮ್ಮಲ್ಲಿರುವಂಥ ಕಷ್ಟಗಳು ಏನೇ ಇರ್ಬೋದು ಸ್ವಲ್ಪ ಪರಿಹಾರ ಆಯಿತು ಅಂತಲೇ ಅಂದ್ಕೊಳ್ಳಿ. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಮಂತ್ರಾಕ್ಷತೆನ ತಗೊಂಡು ನಿಮ್ಮ ಮನಸ್ಸಲ್ಲಿ ಏನಾದರೂ ಬೇಡಿಕೆ ಇದ್ದರೆ ಬೇಡಿಕೊಂಡು ನೀವು ಬೆಲ್ಲದ್ದು ದೀಪ ಉರಿತಾ ಇದೆಯಲ್ಲ ಅಲ್ಲಿ ನೀವು ಅಕ್ಷತೆನ ನೀವು ಹಾಕಬೇಕು. ಹಾಕಾದಮೇಲೆ ಒಂದು ಐದು ನಿಮಿಷ ಪ್ರಾರ್ಥನೆ ಮಾಡಿ ಮತ್ತೆ ನೀವು ಒಳಗಡೆ ದೇವ್ರ ಮನೇಲೆಲ್ಲ ಪೂಜೆ ಎಲ್ಲ ಆದಮೇಲೆ ನೀವು ಈಚೆ ಬಂದು ಕುಂಬಳಕಾಯಿ ದೀಪಕ್ಕೆ ರೆಡಿ ಮಾಡ್ಕೊಂಡಿದ್ದೀರಲ್ವಾ, ಈಗ ಪೂಜೆನ ಸ್ಟಾರ್ಟ್ ಮಾಡಬೇಕು. ಮೊದಲು ಕುಂಬಳಕಾಯಿ ದೀಪಕ್ಕೆ ಗಂಧಕಡ್ಡಿಲಿ ಬೆಳಗ್ಬಿಟ್ಟು ಮನಸ್ಸಲ್ಲೇ ಪ್ರಾರ್ಥನೆ ಮಾಡಿಕೊಂಡು, ನಮ್ಮ ಮನೆಗೆ ಏನೇ ದೃಷ್ಟಿಯಾಗಿದ್ರು, ನಮ್ಗೆ ಏನೇ ಸಮಸ್ಯೆ ಇದ್ದರೂ ಎಲ್ಲ ಪರಿಹಾರ ಆಗಿ ಇವತ್ತಿಂದ ಎಲ್ಲ ಒಳ್ಳೆಯದಾಗಲಿ ಅಂತೇಳಿ ನೀವು ಬೇಡಿಕೊಂಡು, ಏನೇ ದೃಷ್ಟಿ ದೋಷಗಳೇ ಆಗಲಿ, ಮಾಟ ಮಂತ್ರ ಯಾರು ಏನೇ ಮಾಡಿದರೂ ಯಾವುದು ನಮ್ಮ ತನಕ ತಾಕಬಾರ್ದು, ಎಲ್ಲ ಇವತ್ತಿಂದ ಒಳ್ಳೆಯದಾಗಬೇಕು ಅಂತೇಳಿ ಬೇಡಿಕೊಂಡು, ನೀವು ನಿಮ್ಗೆ ಇಷ್ಟವಾಗಿರುವಂಥ ದೇವರು ಯಾವ ದೇವರಿದೆ ಬೇಡಿಕೊಂಡು ಬಲಭಾಗದಿಂದ ಮೂರು ಸಲ, ಎಡಭಾಗದಿಂದ ಮೂರು ಸಲ ಮತ್ತು ಮೇಲಿಂದ ಮೂರು ಸಲ ಇಷ್ಟನ್ನು ನೀವು ದೃಷ್ಟಿನ ತೆಗೆದ್ಬಿಟ್ಟು ಆ ಕಡೆ ಈ ಕಡೆ ನೀವು ಹೊಸ್ಲು ಪಕ್ಕದಲ್ಲಿ ಇಡಬೇಕು. ದೀಪಕ್ಕೆ ಇವಾಗ ಎಷ್ಟು ಎಣ್ಣೆ ಹಾಕಿದ್ದೀರಾ ಅಷ್ಟು ಪೂರ ಹುರ್ಕೋಬೇಕು. ಆದಷ್ಟು ಸ್ವಲ್ಪ ಹುಷಾರು, ಹೊಸ್ಲು ಪಕ್ಕದಲ್ಲಿ ಇಡ್ತೀರಾ, ನಿಮಗೇನಾದರೂ ಅದು ಉರಿ ಜಾಸ್ತಿ ಆದರೆ ಸ್ವಲ್ಪ ಮನೆ ಮುಂದೆ ಬಾಗಿಲಲ್ಲಿ ಸೈಡಲ್ಲಿ ಆದಂಗೆ ಇಟ್ಕೊಳ್ಳಿ. ಹೊಸ್ಲಿಗೆ ಏನಾದರೂ ಬೆಂಕಿ ತಾಕಿದ್ರೆ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ತುಂಬ ಹುಷಾರಾಗಿ ದೀಪನ ಹಚ್ಚಿ. ಇವತ್ತಿನ ಬ್ಲಾಗು ನಿಮಗೆ ಇಷ್ಟ ಆಗಿದರೆ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.